ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ subscribe ಮಾಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೇ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕೈನಲ್ಲಿ X ಗುರುತು ಇದ್ದರೆ, ಅಂದರೆ X ಒಂದು X letter ಥರ ಒಂದು ಮಾರ್ಕ್ ಇದ್ದರೆ, ಅದು ನಿಮ್ಮ ಮಧ್ಯ ಕೈಲಿ ಇವಾಗ ಇಮೇಜಲ್ಲಿ ನೋಡ್ತಿರ್ತೀರ, ಈ ಜಾಗದಲ್ಲಿ ನಿಮಗೆ X ಗುರುತು ಇದ್ದರೆ ಇದರ ಅರ್ಥ ಏನು, ನಿಮ್ಮ ಒಂದು ಕ್ಯಾರೆಕ್ಟರ್ ಏನು, ನಿಮ್ಮ ಒಂದು ಫ್ಯೂಚರ್ ಹೇಗಿರುತ್ತೆ ಅನ್ನೋದನ್ನ ತಿಳಿಸ್ತೀವಿ ಬನ್ನಿ. ಗೆಳೆಯರೇ, ಈ ಒಂದು ಗುರುತು ಇರುವುದು ತುಂಬಾ ರೇರ್ ಅಂತ ಹೇಳ್ತಾರೆ. ಅಂದರೆ ಒಂದು 100 ಜನರಲ್ಲಿ ಒಂದು ಇಬ್ಬರಿಗೆ ಅಥವಾ 3 ಜನಕ್ಕೆ ಮಾತ್ರ ಇರುತ್ತೆ. ಹಾಗೂ ಈ ಒಂದು X ಗುರುತು ಇರುವವರು ತುಂಬಾ ಭಾಗ್ಯಶಾಲಿಯಾಗಿರುತ್ತಾರೆ, ತುಂಬ ಧಾರ್ಮಿಕರಾಗಿರುತ್ತಾರೆ ಎಂದು ಹೇಳಲಾಗುತ್ತೆ. X ಅಂದರೆ ನಿಮಗೆ ಏನು ಡಾರ್ಕಾಗಿ ಕಾಣಿಸ್ಬೇಕು ಅಂತೇನಿಲ್ಲ, ಸ್ವಲ್ಪ ಲೈಟಾಗಿ X ಥರ ಸ್ವಲ್ಪ ಲೈಟಾಗಾದರೂ ಸಾಕು, ಅದು X ಅಂತಲೇ ಒಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಈ X ಇದ್ದವರು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಇವರು ಧರ್ಮಕ್ಕೆ ತುಂಬಾ ಬೆಲೆ ಕೊಡ್ತಾರೆ. ಅಂದರೆ ಯಾವಾಗ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಇನ್ಯಾವುದೇ ಆಗಲಿ, ಆದರೆ ಆ ಧರ್ಮಕ್ಕೆ ಏನೇನು ರೂಲ್ಸ್ ಇರುತ್ತೋ ಅವರು ಅದನ್ನ ಧರ್ಮಕ್ಕೆ ತುಂಬಾ ಬೆಲೆ ಕೊಟ್ಟು ಅದನ್ನು ಪಾಲಿಸ್ತಾರೆ. ಇವ್ರ ಬಗ್ಗೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇವರು ದಾನ ಧರ್ಮದ ಬಗ್ಗೆ ಭಾಳನೇ ನಂಬಿಕೆ ಇಟ್ಟಿರ್ತಾರೆ ಹಾಗೂ ಸಾಕಷ್ಟು ದಾನ ಧರ್ಮಗಳನ್ನು ಮಾಡ್ತಾರೆ ಕೂಡ. ಇನ್ನೊಂದು ಮುಖ್ಯ ಗುಣಗಳೇನೆಂದರೆ, ಇವರಲ್ಲಿ ನಾಯಕತ್ವದ ಗುಣ, ಅಂದರೆ ಲೀಡರ್ಶಿಪ್ ಕ್ವಾಲಿಟೀಸ್ ಅಂತ ಏನು ಹೇಳ್ತೀವಿ, ಅದು ತುಂಬಾ ಜಾಸ್ತಿ ಇರುತ್ತೆ. ಯಾವುದೇ ಒಂದು ನಾಯಕತ್ವ ಕೊಟ್ಟು ನಿಮ್ಗೆ ಏನಾದರೂ ಲೀಡ್ ಮಾಡಿ ಅಂದರೆ ತುಂಬಾ ಚೆನ್ನಾಗಿ ಲೀಡ್ ಮಾಡ್ತಾರೆ. ನಾಯಕತ್ವ ತೋರಿಸಿ ಇವ್ರು ಚೆನ್ನಾಗಿ ಅದನ್ನು ನಿಭಾಯಿಸ್ತಾರೆ. ಇವ್ರ ಕೈ ಕೆಳಗಡೆ 1000 ಜನ ಇದ್ದರೂ ಇವ್ರಿಗೆ ಅದನ್ನು ಮೇಂಟೈನ್ ಮಾಡೋ ಒಂದು ಕೆಪಾಸಿಟಿ ಇವ್ರಿಗಿರುತ್ತೆ. ಯಾಕಂದರೆ ಇವರಲ್ಲಿ ಆ ಲೀಡರ್ಶಿಪ್ ಕ್ವಾಲಿಟೀಸ್ ಚೆನ್ನಾಗಿರುತ್ತೆ, ಅಂದರೆ ನಾಯಕತ್ವದ ಗುಣಗಳು ಜಾಸ್ತಿ ಇರುತ್ತೆ. ಇನ್ನೊಂದು ವಿಶೇಷವಾದ ಇವರ ಒಂದು ಸಂಗತಿ ಏನಪ್ಪ ಅಂದರೆ, ಇವರು ಎಷ್ಟೇ ದೊಡ್ಡ ಕಷ್ಟದಲ್ಲಿದ್ದರೂ ದೇವರು ಯಾವತ್ತೂ ಇವ್ರ ಕೈ ಬಿಡೋದಿಲ್ಲ. ಇವರೆಷ್ಟೇ ದೇವ್ರನ್ನ ಹೇಟ್ ಮಾಡಿದ್ರು ಕೂಡ, ಅಂದರೆ ದೇವ್ರನ್ನ ಎಷ್ಟೇ ಇಷ್ಟಪಡಲಿಲ್ಲ ಅಂದರೂ, ದೇವ್ರನ್ನ ನಂಬಲಿಲ್ಲ ಅಂದರೂ ದೇವರು ಇವ್ರ ಕೈ ಬಿಡಲ್ಲ. ಈ ಒಂದು X ಗುರುತು ಇರುವವರಿಗೆ ನನ್ನ ಒಂದು ಸಲಹೆ ಏನಪ್ಪ ಅಂದರೆ, ನೀವು ಜಾಸ್ತಿ ಯೋಚನೆ ಮಾಡಿ, ತುಂಬ ಹೈಯಲ್ಲಿ ಯೋಚನೆ ಮಾಡಿ, ಅಂದರೆ ದೊಡ್ಡದಾಗಿ ಏನಾದರೂ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ. ನೀವು ಎಲ್ಲದರಲ್ಲೂ ಸಫಲತೆ ಪಡೆಯೋದ್ರಲ್ಲಿ ತುಂಬ ಸಾಧ್ಯತೆ ಇದೆ, ಭಾಳ ಸಾಧ್ಯತೆ ಇದೆ. ಯಾಕಂದರೆ ದೇವರು ಕೂಡ ನಿಮಗೆ ಕೈ ಹಿಡಿತಾನೆ ನೀವು ಯಾವುದೇ ಒಂದು ಕೆಲಸನ ಮಾಡೋದಾದರೆ. ಹಾಗಾಗಿ ನೀವು ಯೋಚನೆನ ಜಾಸ್ತಿ ದೊಡ್ಡದಾಗಿ ಮಾಡಿ, ಚಿಕ್ಕ ಚಿಕ್ಕದಕ್ಕೆ ಕೈ ಹಾಕೋಕ್ಕೆ ಹೋಗಬೇಡಿ. ಆದಷ್ಟು ದೊಡ್ಡದಾಗಿ ಯೋಚನೆ ಮಾಡಿ ಅನ್ನೋದೇ ನನ್ನ ಒಂದು ಸಲಹೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, share ಮಾಡಿ, ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ subscribe ಮಾಡಿಲ್ಲ subscribe ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದ್ರ ಬಗ್ಗೆ comment ಸೆಕ್ಷನಲ್ಲಿ ನಮಗೆ comment ಮಾಡಿ ತಿಳಿಸಿ. ಧನ್ಯವಾದಗಳು.